ಹಾಯ್ ಫ್ರೆಂಡ್ಸ್, ಇವ್ರು ಯಾರೋ ಗೊತ್ತಿಲ್ಲ, ಚೆನ್ನಾಗಿದ್ದಾರೆ ಅಂತ. ಇವರು ಮೈಸೂರಲ್ಲಿರೋದು. ನಾವಿವತ್ತು ಮೈಸೂರಿಗೆ ಬಂದಿದ್ವಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋ ಗೃಹ ಪ್ರವೇಶದ ವಿಡಿಯೋ ಆಗಿರುತ್ತೆ. ಇಲ್ಲಿ ನಮ್ಮ ಅತ್ತೆ ಪಕ್ಕ ನಿಂತಿದ್ದಾರಲ್ಲ ಅತ್ತೆ, ಅವ್ರ ಮನೆ ಗೃಹ ಪ್ರವೇಶ ಮೈಸೂರಿನಲ್ಲಿ, ಅಲ್ಲಿಗೆ ಹೋಗಿದ್ವಿ.
ಹಾಯ್ ಫ್ರೆಂಡ್ಸ್, ಇವ್ರು ಯಾರೋ ಗೊತ್ತಿಲ್ಲ, ಚೆನ್ನಾಗಿದ್ದಾರೆ ಅಂತ ನೋಡಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಜೊತೆಲಿ ಬಂದು ನಿಂತಿದ್ದಾರೆ. ಇವ್ರು ಯಾರೋ ನನಗೆ ಗೊತ್ತಿಲ್ಲ. ಯಾರು ನೀವು?
ಗೊತ್ತಿಲ್ಲ ನಂಗೂ ಯಾರೋ ಸುಮ್ನೆ.
ನೋಡಿ, ಹಿಂಗೆ ವಿಡಿಯೋ ಮಾಡ್ತಾರೆ ಅಂತ ಹಿಂಗೆಲ್ಲ.
ಅಲ್ಲ, ಗೃಹ ಪ್ರವೇಶ ಫಂಕ್ಷನ್ ಬಂದ್ಬಿಟ್ಟು ಸ್ವಲ್ಪ ವಿಡಿಯೋಗೆ ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡಿ ಕರೆದ್ರು, ಅದಕ್ಕೆ ಬಂದು.
ಇಲ್ಲ ಇಲ್ಲ, ನಾನ್ ಕರ್ದಿಲ್ಲ, ಇವರಾಗೆ ಬಂದಿರೋದು.
ಬಾಯ್.
ಏನಾಗ್ಬೇಕು ನೀವು ನನ್ಗೆ?
ಅಲ್ಲಿ ನೋಡ್ಕೊಂಡು.
ಇಲ್ಲ, ಅಲ್ಲ ಅಲ್ಲ, ಈ ತರನೇ ಮಾಡ್ಬೇಕು, ಈ ತರ ಮಾತಾಡ್ಕೊಂಡು.
ಅತ್ತೆ ಮಗಳು.
ಅತ್ತೆ ಮಗಳ?
ಅಲ್ಲ, ಮಾವ ನಿನ್
ನಮ್ಮ ಮನೆಯವ್ರಿಗೆ ಏನಾಗ್ಬೇಕು ನೀವು?
ಅತ್ತೆ.
ನಮ್ಮ ಮನೆಯವ್ರಿಗೆ ಅತ್ತೆ, ಇಷ್ಟು ಚಿಕ್ಕತ್ತೆ ಇದ್ದಾರೆ. ದೊಡ್ಡತ್ತೆ ಇದ್ದಾರೆ, ತೋರಿಸ್ತೀನಿ.
ಅತ್ತೆ ಸೊಸೆ.
ಇರಿ ಇರಿ ಇರಿ. ಇವರು ನಮ್ಮನೆಯವರ ಚಿಕ್ಕತ್ತೆ, ದೊಡ್ಡತ್ತೆ ಇದ್ದಾರೆ. ಅವ್ರು ಇನ್ನ ರೆಡಿ ಆಗ್ತಿದ್ದಾರೆ ನೋಡಿ. ಎಷ್ಟು ಚಿಕ್ಕ ಏಜ್ಗೆ ಅತ್ತೆ ಪಟ್ಟ ತಗೊಂಡಿದ್ದಾರೆ ಅಲ್ವಾ? ಇವರು ನಮ್ಮನೆಯವರ ದೊಡ್ಡತ್ತೆ, ದೊಡ್ಡತ್ತೆ. ಇವರು ದೊಡ್ಡತ್ತೆ, ಅವರು ಚಿಕ್ಕತ್ತೆ. ಹೇಳಿ ಅತ್ತೆ, ಏನು ಇವತ್ತು ವಿಶೇಷ?
ನಮ್ಮ ಅತ್ತೆ ಮನೆ ಗೃಹ ಪ್ರವೇಶ ಇತ್ತು, ಅದಕ್ಕೆ.
ಅದಕ್ಕೆ ಎಲ್ಲರೂ ಇವತ್ತು ಮೈಸೂರಲ್ಲಿ.
ಮೈಸೂರಿಗೆ ಬಂದಿದ್ದೀವಿ. ನಮ್ದು ಹಾಸನ್ನು, ನಾವು ಮೈಸೂರಿಗೆ ಬಂದಿದ್ದೀವಿ.
ನೀವೇನ್ ಕೆಲಸ ಮಾಡೋದು?
ನಾವು KMF ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಈಗೆಲ್ಲ ರೆಡಿ ಆಗಿದ್ದೀವಿ, ಕೆಳಗೆ ಹೋಗೋಣ, ಪೂಜೆ ನಡೀತಾ ಇದೆ. ಸ್ಮೈಲ್, ಹಾಯ್ ಮಾಡಿ.
ಹಾಯ್. ಗ್ರೀನರಿ ಹಿಂದ್ಗಡೆ ಚೆನ್ನಾಗಿ ಬರ್ತೈತಲ್ವಾ?
ಅಲ್ವಾ, ಸಖತ್ತಾಗಿ ಬರ್ತೈತೆ. ಎಲ್ಲ ಒಟ್ಟಿಗೆ ಹಾಯ್ ಮಾಡಿ. ನೀನು ಮಾಡು. ಇವರು ನಮ್ಮ ಅಕ್ಕ. ಹೇಳಿ, ಹಾಯ್ ಹೇಳಿ.
ಹಾಯ್.
ಇವರು ಮೈಸೂರಲ್ಲಿರೋದು. ನಾವಿವತ್ತು ಮೈಸೂರಿಗೆ ಬಂದಿದ್ವಿ, ಗೃಹ ಪ್ರವೇಶ ಇತ್ತು ಅಂತ.
ನಾವೆಲ್ಲ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಬೇಗ ಮುಗಿಸ್ಕೊಟ್ರು. ಇವರು ಅತ್ತೆಯ ಮಗ ಮತ್ತು ಸೊಸೆ. ಇವರಿರೋದಕ್ಕಲ್ಲ, ಬಾಡಿಗೆ ಕೊಡೋದಕ್ಕೆ ಅಂತ ಈ ಮನೆನ ಇವರು ಕಟ್ಸಿರೋದು ಮೈಸೂರಲ್ಲಿ. ಮನೆ ಪ್ಲ್ಯಾನಿಂಗ್ ಎಲ್ಲ ಈ ಅಣ್ಣನೇ ಮಾಡಿಸಿರೋದು. ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾರೆ. ಮನೆಗಳೆಲ್ಲ ತುಂಬ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮನೆ ಪ್ಲ್ಯಾನಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಈ ಪೂಜೆನೆಲ್ಲ ಮುಗಿಸಿ ಹೋಮ ಇದೆ. ಹೋಮ ಎಲ್ಲ ಮುಗಿಸಿ ಊಟ ಮಾಡೋದಕ್ಕೆ ಹೋಗಬೇಕು. ನೋಡಿ, ಎಲ್ಲರ ಮನೇಲೂ ಅಷ್ಟೇ, ಈ ರೀತಿ ಮನೆಯಲ್ಲಿ ಪೂಜೆ ಅದು ಇದು ನಡೀತಾ ಇದ್ದರೆ ಮಕ್ಕಳದೇ ಒಂದು ಪ್ರಪಂಚ. ಅವ್ರುಗಳೇ ಒಂದು ಕಡೆ ಕೂತ್ಕೊಂಡು ಈ ರೀತಿ ಆಟನ ಆಡ್ತಾ ಇರ್ತಾರೆ. ಅದಕ್ಕೆ ಹೇಳೋದು ಎಲ್ಲರೂ ಮಕ್ಕಳಾಗಿದ್ರೇ ಚೆಂದ. ಅವ್ರಿಗೆ ಯಾವುದೇ ತಲೆ ಬಿಸಿ ಟೆನ್ಷನ್ ಏನೂ ಇರೋದಿಲ್ಲ, ಅವ್ರದ್ದೇ ಒಂಥರ ಚೆನ್ನಾಗಿರುತ್ತೆ. ಇನ್ನು ಒಳಗಡೆ ಹೋಮ ಹೊಗೆ ಅಂತ ಎಲ್ಲ ಆಚೆಗಡೆ ಆಚೆ ಕೂತ್ಕೊಂಡಿದ್ರು. ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಅಂತ ಬಂದ್ವಿ. ಊಟ ತುಂಬ ಚೆನ್ನಾಗಿತ್ತು. ಇನ್ನೆಲ್ಲರೂ ಊಟನ ಮಾಡಿಕೊಂಡು ಇನ್ನು ಮತ್ತೆ ಬೆಳಗ್ಗೆ ಬೇಗ ಎದ್ದು ಕಳಸ ಎಲ್ಲ ತರೋದಿರುತ್ತಲ್ವ, ಅದಕ್ಕೆ ಬೇಗ ಬೇಗ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಎಲ್ಲರೂ ಊಟ ಮಾಡ್ಕೊತಾ ಇದ್ವಿ. ಇವರು ನನ್ನ ಹಸ್ಬೆಂಡ್ ಮಾವದಿರೋ ಇವರು, ಇವನು ಮಾವನ ಮಗ. ವಿಡಿಯೋ ಮಾಡ್ತಿರೋದು ಅತ್ತೆ ಅನ್ನಲ್ಲ, ಅವ್ರ ಹಸ್ಬೆಂಡ್ ವಿಡಿಯೋ ಮಾಡ್ತಿರೋದು. ಮನೆ ನೋಡಿ ಹೊರ್ಗಿಂದ ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಮನೆ. ತುಂಬ ಡೀಟೇಲಾಗಿ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಬೆಳಗ್ಗೆ ಸಿಗ್ತೀನಿ, ಬಾಯ್. ಹಲೋ, ಎಲ್ಲರಿಗೂ ಶುಭೋದಯ. ಇದು ಬೆಳಗ್ಗೆ ಈಗ ಎಲ್ಲರೂ ಕಳಸ ತರೋದಕ್ಕೆ ಬಂದಿದ್ದೀವಿ.
ಹ್ಞೂ.
ಎಲ್ಲತ್ತೆ ಇದೆಲ್ಲ ಮಾಡ್ತಾ ಇರೋದು?
ಇದನ್ನು ನಲ್ಲಿ ಹತ್ರ ಮಾಡ್ತಾಯಿದ್ದೀವಮ್ಮ ನಮ್ಮ.
ಹಂಗೆ ಮಾಡ್ಬೋದಾ?
ಇನ್ನೇನು ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ನಮ್ಮ ಹಳ್ಳಿಗಳಲ್ಲಾದರೆ ಬಾವಿ ಇರುತ್ತೆ, ಇಲ್ಲ ಅಂದರೆ ಬೋರ್ವೆಲ್ ಇರುತ್ತೆ, ಇಲ್ಲಾಂದರೆ ಹೊಳೆಯಿಂದ ತರ್ತಾರೆ ಕೆಲವರು.
ಹೌದು. ಹಾಂ, ಹೌದು.
ಆ ಥರ ಮಾಡ್ಕೊಳ್ತಾರೆ. ಸಿಟಿಗಳಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಲ್ಲಿಗೇ ಗಂಗೆ ಪೂಜೆ ಮಾಡಿ ದೇವ್ರು ತರ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಫೋಟೋ ಇಟ್ಟು, ಮನೆ ದೇವ್ರ ಫೋಟೋ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ 5 ಕಳಸ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ.
ಹ್ಞೂ
5 ಜನ ಮುತ್ತೈದೆಯರಿಗೆ ಮಡ್ಲು ತುಂಬಿಸಿ ಮತ್ತು 5 ಕಳಸ ಹೂಡಿ ಅದಕ್ಕೆಲ್ಲ ಪೂಜೆ ಮಾಡಿ, ಆ ಪೂಜೆ ಮಾಡಿರೋಂಥ ಕಳಸನ 5 ಜನ ಮುತ್ತೈದೆಯರಿಗೂ ತಲೆ ಮೇಲೆ ಹೊರಿಸ್ತೀವಿ.
ಹ್ಞೂ ಹ್ಞೂ.
ಅದನ್ನು ನಾವು ಗಂಗೆ ತರೋದು ಅಂತ, ಕಳಸ ತರೋದು ಅಂತ ಕರ್ಕೊಂಡು ಬಂದು ಮನೆ ಹತ್ರ ನಿಲ್ಲಿಸಿ ಅವ್ರಿಗೆಲ್ಲ ಆರತಿ ಮಾಡಿ, ಕಾಲಿಗೆಲ್ಲ ಪಾದಪೂಜೆ ಮಾಡಿ, ಆಮೇಲಿಂದ ಗೃಹ ಪ್ರವೇಶ ಶುರುವಾಗುತ್ತೆ ಆವಾಗ.
ನನ್ನ ಹತ್ರ ಇಲ್ಲ.
ರಾಘವಣ್ಣ, ಮಧ್ಯೆ ಬನ್ನಿ ನೀವು. ಫೋಟೋ ತೆಕ್ಕೊಂಬಿಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಗೆ ಇರಿ, ಹಾಗೆ ಇರಿ.
ಅಲ್ಲಿ ಒಳಗೆ ಹಾಕದೆ.
ಈ ಕಡೆ ಬಾ, ರೈಟ್.
ವಾಸ್ತುಪುರುಷಾಯ ನಮಃ. ಸಪರಿವಾರಾತ್ಮದೇವತಾಭ್ಯೋ ನಮಃ. ಕೂತ್ಕೊಳ್ಳ.
ಈಗ ಕಳಸ ಎಲ್ಲ ತಂದಾಯಿತು. ಮನೆ ಸೊಸೆ ಕೈಲಿ ಹೊಸ್ಲು ಪೂಜೆ ಮಾಡಿಸ್ತಾ ಇದ್ದಾರೆ. ಹೊಸ್ಲು ಪೂಜೆ ಮಾಡಿಸಿ ಆಮೇಲೆ ಕಳಸ ಎಲ್ಲ ಒಳಗೆ ತರೋದು ಅಲ್ವಾ?
ಹಸು ಕರು ನುಗ್ಗಿಸ್ಬೇಕು ಫಸ್ಟು.
ಫಸ್ಟು, ಆಮೇಲೆ
ಆಮೇಲೆ ಕಳಸ ತಗೊಂಡೋಗಿ ದೇವ್ರ ಹತ್ರ ಜೋಡಿಸ್ಬೇಕು.
ಹಾಂ ಹಾಂ
ಐದು ಕಳಸನೂ ತಗೊಂಡೋಗಿ ದೇವ್ರ ಹತ್ರ ಜೋಡಿಸ್ಬೇಕು.
ಹ್ಞೂ ಇವಾಗ ಆ ತಂದಿರೋ ಹಸುನಲ್ಲೇ ಹಾಲು ಕರೆದು ಈಗ ಅದನ್ನೇ ಹಾಲು ಉಕ್ಸೋದು.
ಹಾಂ, ಹಾಲು ಉಗ್ಸೋಕ್ಕೆ ಇಡ್ತೀವಿ.
ಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ
ಅದಕ್ಕೂ ನಿಶಾಂತ್ ಅವ್ರ ತಮ್ಮ ಯಾರೋ.
ಅಮ್ಮ ಹಾಕಮ್ಮ, ನೀನು ಕುಡಿಯೋಕ್ಕಲ್ಲ ಅಲ್ಲಿಗೆ ಮಗಳೇ, ಈಗ ಹಾಕೊಂಡು ಹಾಕು, ಈಗ ಹಾಕೊಂಡು ಹಾಕು. ಹಾ, ಹಂಗ ಹಾಕು.
ಮಹಾಪಾಪ ವಿನಾಶನಂ ದ್ವಿಕಾಲೇ ಪಠೇ ನಿತ್ಯಂ ಧನಧಾನ್ಯ ಸಮನ್ವಿತಂ ತ್ರಿಕಾಲೇ ಪಠೇ ನಿತ್ಯಂ ಮಹಾಶತ್ರು ವಿನಾಶನಂ ಮಹಾಲಕ್ಷ್ಮೀರ್ಭವೇ ನಿತ್ಯಂ ಪ್ರಸನ್ನ ವರದಾ ಶುಭ.
ಈಗ ಹಾಲೆಲ್ಲ ಉಕ್ಸಾಯಿತು. ಇಲ್ಲಿ ಸತ್ಯನಾರಾಯಣ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಪೂಜೆ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ನಾವೆಲ್ಲ ರೆಡಿಯಾಗಿ ಬರ್ತೀವಿ. ಈಗ ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿಯಾಗಿ ಬಂದ್ವಿ. ಇವರು ನಮ್ಮ ಚಿಕ್ಕತ್ತೆ, ನಮ್ಮ ಮನೆಯವ್ರ ಅತ್ತೆ, ನನ್ನ ಅತ್ತೆ ಎಲ್ಲರೂ ಇದ್ದಾರೆ ಇಲ್ಲಿ. ಎಲ್ಲರೂ ನೋಡಿ ಯಾವ ರೀತಿ ರೆಡಿಯಾಗಿದ್ದೀವಿ ಅಂತ. ಅಲ್ಲೇ ಬಟ್ಟೆ ಎಲ್ಲ ಹರಡ್ಕೊಂಡಿದ್ದೀವಿ, ಏನೋ ಅಂದ್ಕೋಬೇಡಿ. ಬನ್ನಿ ಪೂಜೆಗೆ ಹೋಗೋಣ. ಆಗಲೇ ಪೂಜೆ ಸ್ಟಾರ್ಟ್ ಮಾಡಿದರು. ನಾರಾಯಣ ಪೂಜೆನೂ ಅಷ್ಟೇ, ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಇನ್ನು ನಾವು ಸ್ವಲ್ಪ ಹೊತ್ತು ಪೂಜೆಯಲ್ಲಿ ಕೂತು ಆಮೇಲೆ ಸ್ವಲ್ಪ ತಾಂಬೂಲ ಪ್ಯಾಕ್ ಮಾಡಬೇಕಿತ್ತು ಅಂತ ಇಲ್ಲಿ ರೂಮಲ್ಲಿ ಎಲ್ಲರೂ ಸೇರಿಕೊಂಡು ತಾಂಬೂಲ ಪ್ಯಾಕ್ ಮಾಡ್ತಾಯಿದ್ದೀವಿ ಮಾತಾಡಿಕೊಂಡು. ಎಲ್ಲರೂ ಸೇರಿದ್ರೆ ಟೈಮ್ ಹೇಗೆ ಹೋಗುತ್ತೆ, ದಿನ ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಯಾರೂ ಏನೂ ಅಂದ್ಕೊಳ್ಳಲ್ಲ. ಮಾತ್ರ ನನ್ನ ಪಕ್ಕ ನಿಂತಿದ್ದಾಳಲ್ಲ ಇವಳು ಸ್ವಲ್ಪ ನಾಚಿಕೆ ಪಡ್ಕೋತಾಳೆ. ಇವಳು ನಮ್ಮ ಮನೆಯವರ ಅಕ್ಕನ ಮಗಳು. ನನಗೆ ಸೊಸೆ ಆಗಬೇಕು, ಅದಕ್ಕೆ ರೇಗಿಸ್ತಾ ಇರ್ತೀನಿ, ಅತ್ತೆ ಕಂಡ್ರೆ ಸ್ವಲ್ಪನೂ ನಿನಗೆ ಭಯ ಇಲ್ಲ ಅಂತ. ಅದಕ್ಕೆ ಭಯ ಪಟ್ಕೊಂಡು ನಿಂತಿದ್ದಾಳೆ ಅಷ್ಟೇ, ಸುಮ್ಮನೆ ತಮಾಷೆಗೆ. ಇನ್ನು ತಾಂಬೂಲ ಪ್ಯಾಕ್ ಮಾಡಿ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಸಿದ್ವಿ. ಈಗ ಊಟಕ್ಕೆ ಹೋಗೋಣ ಅಂತ ಅಷ್ಟರಲ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತ ಇಲ್ಲೆಲ್ಲರೂ ನಿಂತ್ಕೊಂಡಿದ್ದೀವಿ. ಈಗೇನೆ ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೇಗೆ ಹೋಯ್ತು, ದಿನ ಹೇಗೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಆದರೂ ಇದೆಲ್ಲ ಲೈಫ್ ಟೈಮ್ ಮೆಮೊರಿ, ಮಿಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ವಿಡಿಯೋ ಮಾಡ್ಕೊಂಡಿದ್ರೆ ಬೇಜಾರಾದಾಗೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಇನ್ನು ರಾತ್ರಿ ಊಟ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಇನ್ನು ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಎಲ್ಲರೂ ಅಲ್ಲೇ ಉಳ್ಕೊಂಡಿದ್ವಿ. ಒಂದೇ ಸಲ ಎಲ್ಲರೂ ಖಾಲಿ ಆದರೆ ಅವ್ರಿಗೂ ಬೇಜಾರಾಗುತ್ತಲ್ವ, ಅದಕ್ಕೆ ಎಲ್ಲ ಉಳ್ಕೊಂಡಿದ್ವಿ. ಇನ್ನು ಮಧ್ಯಾಹ್ನದ ಊಟನೇ ಮಿಕ್ಕಿತ್ತು, ಅದನ್ನೇ ಬಿಸಿ ಮಾಡಿಕೊಂಡು ಮಕ್ಕಳು ಹೊಟ್ಟೆ ಹಸಿತಾ ಇದೆ ಅಂತ ಊಟ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ನನ್ನ ಮಗ ಅವ್ರ ಅಕ್ಕಂಗೆ ಹೆಂಗೆ ಊಟ ಮಾಡಿಸ್ತಾ ಇದ್ದಾನೆ. ಇವನು ಚಿಕ್ಕವನಿದ್ದಾಗ ಅವಳು ಊಟ ಮಾಡಿಸಿದ್ಲು, ಅದು ಈಗ ಇವನು ಅವಳಿಗೆ ಊಟ ಮಾಡಿಸೋ ಥರ ಆಗಿದ್ದಾನೆ. ಇಲ್ಲಿ ನೋಡಿ, ಹಳೆ ವಿಡಿಯೋನ ಹಾಕಿದ್ದೀನಿ. ಸುಮಾರು ಇವನಿಗೆ ಒಂದು 2 ವರ್ಷ ಅನ್ಕೋತೀನಿ. 2 ವರ್ಷದ ಇದ್ದಾಗ ಇವತ್ತು ನಾನು ಊಟ ಮಾಡಿಸ್ತೀನಿ ಅತ್ತೆ ಅಂತ ಅವಳೇನೆ ಅನ್ನ ಕಲಸಿ ಊಟ ಮಾಡಿಸ್ತಾ ಇದ್ಲು. ಇನ್ನು ಅಕ್ಕಂಗೆ ಮಾತ್ರ ತಿನ್ನಿಸ್ತಿದ್ಯಾ ಅಂತ ತಂಗಿಗೂ ತಿನ್ನಿಸ್ತಾ ಇದ್ದಾನೆ. ಗೃಹ ಪ್ರವೇಶದ ವಿಡಿಯೋ ಇಷ್ಟ ಆಗಿತ್ತು. ಇದೆಲ್ಲ ಫಂಕ್ಷನ್ ಎಲ್ಲ ಆದಮೇಲೆ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಸ್ವಲ್ಪ ಫೋಟೋಸ್ನ ತಕ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you.